ಹರೇ ಶ್ರೀನಿವಾಸ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿ ದಿವಸ ನಾವು ಗೀತಾ ಜಯಂತಿಯನ್ನು ಆಚರಣೆಯನ್ನು ಮಾಡ್ತೀವಿ. ಈ ಗೀತಾ ಜಯಂತಿಯ ಮಹತ್ವ ಏನು, ನಾವು ಯಾಕೆ ಅವತ್ತಿನ ದಿವಸ ಗೀತಾ ಜಯಂತಿ ಅಂತ ಆಚರಣೆಯನ್ನು ಮಾಡ್ತೀವಿ, ಇದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಭಗವದ್ಗೀತೆ ನಮಗೆ ಅತ್ಯಂತ ಪವಿತ್ರವಾದ ಗ್ರಂಥ ಅಂತ ಹೇಳ್ತೀವಿ ನಾವು. ಮಾರ್ಗಶಿರ ಮಾಸ ಅಂತಂದರೆ ಶ್ರೀಕೃಷ್ಣ ಪರಮಾತ್ಮ ಸ್ವತಃ ನಾನೇ ಮಾರ್ಗಶಿರ ಅಂತ ಹೇಳ್ಕೊಂಡಿದ್ದಾನೆ. ಹಾಗಾಗಿ ಮಾರ್ಗಶಿರ ಮಾಸ ಭಗವಂತನಿಗೆ ತುಂಬ ಪ್ರೀತಿಕರವಾದಂಥ ಮಾಸ ಅಂತ ಹೇಳ್ಬೋದು. ಅಂತಹ ಒಂದು ಮಾಸದಲ್ಲಿ ಇಂತಹ ಪವಿತ್ರವಾದ ದಿನ ಒಂದು ಭಗವಂತನ ಒಂದು ದಿನ ಅಂತ ಹೇಳ್ಬೋದು. ಹರಿದಿನ ಅಂತಲೇ ಕರೆಸ್ಕೊಳ್ಳುವಂತಹ ಏಕಾದಶಿ. ಇಂತಹ ಪವಿತ್ರವಾದ ದಿನದಂದು ನಾವು ಗೀತಾ ಪಾರಾಯಣವನ್ನು ಮಾಡೋದ್ರಿಂದ ಮೋಕ್ಷವನ್ನು ಭಗವಂತ ನಮಗೆ ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಇಂತಹ ಒಂದು ಪುಣ್ಯ ದಿವಸ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಕುರುಕ್ಷೇತ್ರದಲ್ಲಿ ಭಗವದ್ಗೀತೆಯ ಉಪದೇಶವನ್ನು ಮಾಡ್ತಾನೆ. ಯಾಕೆ ಮಾಡ್ತಾನೆ ಅಂತಂದರೆ ನೋಡ್ರಿ, ಭೀಷ್ಮ ಪರ್ವದಲ್ಲಿ ಮಹಾಭಾರತ ಯುದ್ಧ ಆರಂಭ ಆಗೋದಕ್ಕಿಂತ ಮುಂಚೆ ಅರ್ಜುನನ ಒಂದು ವಿಷಾದವನ್ನು ಪರಿಹಾರ ಮಾಡ್ತಾನೆ ಭಗವಂತ. ಧರ್ಮದಲ್ಲಿ ಜಾಗೃತನನ್ನಾಗಿ ಮಾಡ್ತಾನೆ. ಅದಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಈ ಒಂದು ಭಗವದ್ಗೀತೆಯ ಉಪದೇಶವನ್ನು ಮಾಡ್ತಾನೆ. ಯುದ್ಧದ ಸಮಯದಲ್ಲಿ ಅರ್ಜುನನು ಕಂಗಾಲಾಗಿ ನಿಂತುಬಿಡ್ತಾನೆ, ಹೇಗೆ ನಾನು ಯುದ್ಧವನ್ನು ಮಾಡಬೇಕು? ಆ ಯುದ್ಧ ಭೂಮಿಯಲ್ಲಿ ಒಂದು ಕಡೆ ದಾಯಾದಿಗಳು, ಮತ್ತು ಇನ್ನೊಂದು ಕಡೆ ಬಂಧು ಬಾಂಧವರು, ಮತ್ತು ಒಂದು ಕಡೆ ಗುರು ಹಿರಿಯರು, ಭೀಷ್ಮ ದ್ರೋಣರು, ಕೃಪಾಚಾರ್ಯರು, ಹೀಗೆ ಅವ್ರನ್ನೆಲ್ಲ ನೋಡಿಬಿಟ್ಟು ಅರ್ಜುನನಿಗೆ ಸ್ವಲ್ಪ ಮನಸ್ಸಿಗೆ ವಿಷಾದ ಆಗುತ್ತೆ. ಹೇಗೆ ನಾನು ಇವರ ಜೊತೆಗೆ ಯುದ್ಧವನ್ನು ಮಾಡಬೇಕು? ಒಂದು ರಾಜ್ಯಕ್ಕಾಗಿ ನಾನು ಇವ್ರನ್ನೆಲ್ಲರನ್ನೂ ಸಂಹಾರ ಮಾಡಬೇಕಾ? ಒಂದು ಕಡೆ ಗುರು ಹಿರಿಯರು, ವಿದ್ಯೆಯನ್ನು ಕಲಿಸಿದಂತಹ ಗುರುಗಳು, ಸ್ವಂತ ತಾತ ಭೀಷ್ಮಾಚಾರ್ಯರು, ಈ ಕಡೆ ಅಣ್ಣ ತಮ್ಮಂದಿರ ಸಮಾನರಾದಂತಹ ದಾಯಾದಿಗಳು, ಹೇಗೆ ಇವ್ರ ಜೊತೆಗೆ ನಾನು ಯುದ್ಧವನ್ನು ಮಾಡಿ ಇವ್ರನ್ನೆಲ್ಲ ಹೇಗೆ ನಾನು ಸೋಲಿಸಬೇಕು ಅನ್ನೋದೊಂದು ವಿಷಾದ ತುಂಬ ಇರುತ್ತೆ. ಇದನ್ನೆಲ್ಲ ಕೃಷ್ಣ ಪರಮಾತ್ಮ ನೋಡ್ತಾನೆ. ಹೀಗೆ ನೀನು ದಿಗ್ಭ್ರಾಂತನಾಗಿ ನಿಂತುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಧರ್ಮವನ್ನು ಉಳಿಸ್ಬೇಕು ನೀನು, ಅಧರ್ಮವನ್ನು ಗೆಲ್ಲಿಸಬಾರ್ದು. ಈ ಇಷ್ಟು ದಿನ ನಡೆದಿರ್ತಕ್ಕಂತಹ ಅಧರ್ಮವನ್ನೆಲ್ಲ ಕೃಷ್ಣ ಪರಮಾತ್ಮ ನೋಡ್ತಾನೇ ಬಂದಿದ್ದಾನೆ. ಏನೇನು ಪಾಂಡವರ ಮೇಲೆ ಅಧರ್ಮವನ್ನು ನಡೆಸಿದ್ದಾರೆ ಕೌರವರು ಅಂತ, ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ಭಗವಂತ ಅವರಿಗೆ ತಕ್ಕ ಒಂದು ಶಾಸ್ತಿ ಮಾಡಬೇಕು ಅಂತಲೇ ತೀರ್ಮಾನ ಮಾಡಿ ಯುದ್ಧದಲ್ಲಿ ಅರ್ಜುನನಿಗೆ ಗೀತೆಯನ್ನು ಉಪದೇಶವನ್ನು ಮಾಡ್ತಾನೆ. ಅರ್ಜುನನನ್ನು ಧರ್ಮದಲ್ಲಿ ಜಾಗೃತನನ್ನಾಗಿ ಮಾಡ್ತಾನೆ. ಆಗ ಅರ್ಜುನನಿಗೆ ಒಂದು ಧೈರ್ಯ ಬರುತ್ತೆ, ನಮ್ಮ ಧರ್ಮವನ್ನು ನಾವು ಉಳಿಸ್ಬೇಕು. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳುವಂತೆ ಯಥೋ ಧರ್ಮಸ್ತಥೋ ಜಯಃ ಅಂತ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯವನ್ನು ನಾವು ಕಾಣ್ತೀವಿ ಅಂತ ಭಗವಂತ ಹೇಳಿದ್ದಾನೆ. ಹಾಗಾಗಿ ಇದನ್ನೆಲ್ಲ ತಿಳ್ಕೊಂಡಂತಹ ಅರ್ಜುನನು ಯುದ್ಧವನ್ನು ಮಾಡಿ ಜಯವನ್ನು ಸಾಧಿಸ್ತಾನೆ. ಯಾರ್ಯಾರು ಏನೇನು ತಪ್ಪುಗಳನ್ನು ಮಾಡಿದರು ಅಂತಹ ಒಂದು ತುಂಬಿದ ಸಭೆಯಲ್ಲಿ ದ್ರೌಪದಿಯ ಮಾನವನ್ನು ಕಳೀತಾ ಇರುವಾಗ ಎಲ್ಲರೂ ನೋಡ್ತಾ ಕುಳಿತಿರ್ತಾರೆ. ಹಾಗಾಗಿ ಅಂಥ ಎಲ್ಲ ಹಿರಿಯರು ಎಲ್ಲರೂ ಮಾಡಿದಂತಹ ತಪ್ಪುಗಳನ್ನು ಭಗವಂತ ಕ್ಷಮೆ ಮಾಡೋದಿಲ್ಲ. ಹಾಗಾಗಿ ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳಿಬಿಟ್ಟು ಭಗವಂತ ಗೀತೆಯನ್ನು ಅರ್ಜುನನಿಗೆ ಉಪದೇಶ ಮಾಡಿದಂತಹ ಪುಣ್ಯಕರವಾದಂತಹ ದಿನ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ಪ್ರತಿನಿತ್ಯನೂ ಗೀತೆಯ ಚಿಂತನೆಯನ್ನು ಮಾಡಬೇಕು, ಗೀತೆಯ ಸ್ಮರಣೆಯನ್ನು ಮಾಡಬೇಕು, ಗೀತೆಯ ಪಾರಾಯಣವನ್ನು ಮಾಡಬೇಕು. ಇದರಿಂದನೇ ನಮಗೆ ಪುಣ್ಯ ಸಂಪಾದನೆ ಸಾಧ್ಯವಾಗುತ್ತೆ. ಹಾಗಾಗಿ ಗೀತಾ ಪಾರಾಯಣ, ಗಂಗೆ ಸ್ಮರಣೆ, ಗಾಯತ್ರಿ ಜಪ, ಗೋವಿಂದನ ನಾಮಸ್ಮರಣೆ ಇದೆಲ್ಲ ಜೀವನದಲ್ಲಿ ಅಳವಡಿಸ್ಕೋಬೇಕು. ಹಾಗಾಗಿ ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ ಅಂತ ಸಹ ಹೇಳ್ತಾರೆ. ಹಾಗಾಗಿ ಇದೆಲ್ಲನೂ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಪುನರ್ಜನ್ಮನೇ ಇರೋದಿಲ್ಲ, ಮೋಕ್ಷ ಸಾಧನೆಗೆ ನಮಗೆ ಒಂದು ಹಾದಿಯಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಕುರುಕ್ಷೇತ್ರದಲ್ಲಿ ಸಾಕ್ಷಾತ್ ಭಗವಂತನೇ ಅರ್ಜುನನಿಗೆ ಉಪದೇಶ ಮಾಡಿರ್ತಕ್ಕಂಥ ಗೀತೆಯ ಜಯಂತಿ ಏಕಾದಶಿ ದಿವಸ ಬರ್ತಾ ಇದೆ. ಏನು ಅವತ್ತಿನ ದಿವಸ ನಾವು ಹೇಗೆ ಆಚರಣೆಯನ್ನು ಮಾಡಬೇಕು ಅಂದರೆ, ಆ ದಿವಸ ಬೆಳಗ್ಗೆ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ಭಗವದ್ಗೀತೆಯನ್ನು ಓದೋದರ ಮೂಲಕ ಆಚರಣೆಯನ್ನು ಮಾಡಬೇಕು. ಮತ್ತು ಆ ದಿವಸ ಏಕಾದಶಿ ಆದ ಕಾರಣ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಭಗವಂತನ ಪ್ರೀತಿಗಾಗಿ, ಕೃಷ್ಣನ ಪ್ರೀತಿಗಾಗಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಕೃಷ್ಣನ ಪೂಜೆಯನ್ನು ಮಾಡಬೇಕು. ಧೂಪ ದೀಪಗಳಿಂದ ಕೃಷ್ಣನ ಪೂಜೆಯನ್ನು ಮಾಡಬೇಕು. ಮತ್ತು ಕೃಷ್ಣನ ದೇವಸ್ಥಾನಗಳಿಗೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರಬೇಕು. ನಮ್ಮ ಧರ್ಮವನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅಂತ ಹೇಳ್ಕೊಟ್ಟಂತಹ ಭಗವಂತ. ಹಾಗಾಗಿ ನಾವು ಮಾಡ್ತಕ್ಕಂತಹ ಧರ್ಮನೇ ನಮ್ಮನ್ನು ಕಾಪಾಡ್ತಾ ಹೋಗುತ್ತೆ. ಕೃಷ್ಣ ಪರಮಾತ್ಮ ಹೇಳಿದಂತಹ ಗೀತೆಯಲ್ಲಿ ಧರ್ಮ ರಕ್ಷಣೆಯ ಬಗ್ಗೆ ತುಂಬ ಇದೆ. ಅದನ್ನೆಲ್ಲ ನಾವು ತಿಳ್ಕೋಬೇಕು. ಗೀತೆಯಲ್ಲಿ ಹೇಳಿರುವಂತೆ ಭಗವದ್ಗೀತೆಯನ್ನು ಓದೋದ್ರಿಂದ ಎಲ್ಲ ಆತಂಕಗಳು, ದುಃಖಗಳು ದೂರ ಆಗುತ್ತೆ. ಭಗವದ್ಗೀತೆ ಶ್ರೀಕೃಷ್ಣ ಪರಮಾತ್ಮ ನೀಡಿದಂಥ ಜ್ಞಾನದ ಸಾರ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಸಂದೇಶನೇ ನಮಗೆ ಜೀವನದ ಎಲ್ಲ ಅನುಮಾನಗಳನ್ನು ದೂರ ಮಾಡುತ್ತೆ. ಭಗವದ್ಗೀತೆ ಕೇವಲ ಏಳುನೂರು ಶ್ಲೋಕಗಳನ್ನು ಹೊಂದಿರುವ ಕಾವ್ಯ ಅಂತ ನಾವು ಭಾವಿಸಬಾರ್ದು. ಜೀವನದ ಪ್ರಶ್ನೆಗಳನ್ನು, ಅದಕ್ಕೆ ಉತ್ತರಗಳನ್ನು ಅಲ್ಲಿ ನಾವು ಕಂಡ್ಕೋಬೋದು ಮತ್ತು ಪರಿಹಾರವನ್ನು, ಮಾರ್ಗದರ್ಶನವನ್ನು ನಾವು ಅಲ್ಲಿ ಕಾಣ್ಬೋದು ಅಂತ ಹೇಳ್ಬೋದು. ಜೀವನವನ್ನು ಹೇಗೆ ನಡೆಸಬೇಕು, ಮತ್ತು ಸವಾಲುಗಳು ಬಂದರೆ ಅದನ್ನು ಹೇಗೆ ಎದುರಿಸಬೇಕು, ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ, ಸಮತೋಲನ ಎಲ್ಲದರ ಬಗ್ಗೆನೂ ನಾವು ಗೀತೆಯಲ್ಲಿ ತಿಳ್ಕೊಬೋದು. ಮಾರ್ಗದರ್ಶನ ಗೀತೆಯಲ್ಲಿದೆ. ಹಾಗಾಗಿ ಗೀತಾ ಸಾರ ಅಂತಲೇ ಕರೀತಾರೆ. ಹಾಗಾಗಿ ಗೀತಾ ಜಯಂತಿಯ ದಿವಸ ನಾವು ಭಕ್ತರೆಲ್ಲರೂ ಭಕ್ತಿಯಿಂದ ಭಗವಂತನ ಆರಾಧನೆ, ಸ್ಮರಣೆ, ಗೀತೆಯ ಪಾರಾಯಣ, ಗೀತಾ ಪುಸ್ತಕದ ಪೂಜೆ ಮತ್ತು ಭಗವಂತನ ದರ್ಶನ ಇದನ್ನೆಲ್ಲ ಮಾಡಿಕೊಂಡು ಪುಣ್ಯ ಸಂಪಾದನೆಯನ್ನು ಮಾಡ್ಕೋಬೇಕು. ಭಗವಂತ ಹೇಳಿದ್ದನ್ನು ಮಾತ್ರ ಯಾವತ್ತಿಗೂ ನಾವು ನಮ್ಮ ಜೀವನದಲ್ಲಿ ಮರಿಬಾರ್ದು. ಧರ್ಮೋ ರಕ್ಷತಿ ರಕ್ಷಿತಃ, ಯಥೋ ಧರ್ಮಸ್ತಥೋ ಜಯಃ ಅಂತ ಹೇಳಿದಂತೆ ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಎಲ್ಲರೂ ಅವತ್ತಿನ ದಿವಸ ಗೀತಾ ಪಾರಾಯಣ, ಧ್ಯಾನ, ಉಪವಾಸ, ಪ್ರಾರ್ಥನೆ, ಹದಿನೆಂಟು ಅಧ್ಯಾಯಗಳ ಪಠಣ ಅತ್ಯಂತ ಮಂಗಳಕರವಾದದ್ದು ಅಂತ ಹೇಳ್ತಾ, ಯಾರಿಗೆ ಹೇಳ್ಕೊಳಕ್ಕೆ ಬರೋದಿಲ್ವೋ ಅಟ್ಲೀಸ್ಟ್ ಗೀತೆಯನ್ನು ಕೇಳಿಸ್ಕೊಂಡ್ರೂ ಭಗವಂತನ ಅನುಗ್ರಹ ಆಗುತ್ತೆ ಅಂತ ಹೇಳ್ತೀನಿ. ಇದಿಷ್ಟೂ ಗೀತಾ ಜಯಂತಿಯ ವಿಶೇಷತೆಗಳು ಸ್ನೇಹಿತರೆ. ಎಲ್ಲರೂ ಭಗವಂತನ ಆರಾಧನೆಯನ್ನು ಮಾಡಿರಿ. ವಿಶೇಷವಾಗಿ ಏಕಾದಶಿ ಇದೆ, ಭಗವಂತನ ನಾಮಸ್ಮರಣೆ, ಗೀತೆಯ ಸ್ಮರಣೆ, ಗೀತೆಯ ಪಠಣ ಇದೆಲ್ಲದರಿಂದನೂ ಪುಣ್ಯ ಸಂಪಾದನೆ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.